ರಾಜ್ಯದ ಅರ್ಚಕರು ಹಾಗೂ ದೇವಾಲಯಗಳಿಗೆ ಸಂಬಂಧಿಸಿದಂತೆ ಹಲವಾರು ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಫೆಬ್ರವರಿ ಏಳರಂದು ಬೆಂಗಳೂರು ಟೌನ್ ಹಾಲ್ ಸಮೀಪ ಬೃಹತ್ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದು ಅಖಿಲ ಕರ್ನಾಟಕ ಹಿಂದೂ ದೇವಾಲಯಗಳ ಅರ್ಚಕರು, ಆಗಮಿಕರ ಮತ್ತು ಉಪಾಧಿವಂತರ ಒಕ್ಕೂಟದ ಮುಖ್ಯ ಪ್ರಧಾನ ಕಾರ್ಯದರ್ಶಿ ಕೆಎಸ್ಎನ್ ದೀಕ್ಷಿತ್ ತಿಳಿಸಿದರು. ಇಂದು ಪತ್ರಕರ್ತರ ಭವನದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಕರ್ನಾಟಕ ರಾಜ್ಯ ಧಾರ್ಮಿಕ ದತ್ತಿ ದೇವಾಲಯಗಳ ಅರ್ಚಕರು ಆಗಮಿಕರ ಸಂಘದ ಸಹಭಾಗಿತ್ವದೊಂದಿಗೆ ಈ ಸಮಾವೇಶವನ್ನ ಘಂಟಾನಾದ ಶೀರ್ಷಿಕೆ ಭಾಗ ಎರಡರ ಹೆಸರಿನಲ್ಲಿ ಆಯೋಜಿಸಲಾಗಿದೆ. ಸಮಾವೇಶದಲ್ಲಿ ಮುಖ್ಯಮಂತ್ರಿ ಸೇರಿದಂತೆ ಸಚಿವ ಸಂಪುಟದ ಹಲವರು ಭಾಗವಹಿಸಲಿದ್ದಾರೆ ಅಂತ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಒಕ್ಕೂಟದ ಸಹ ಕಾರ್ಯದರ್ಶಿಗಳಾದ ಟಿಕೆ ಶ್ಯಾಮಸುಂದರ್ ದೀಕ್ಷಿತ್, ಕೆಎಸ್ ಉಮೇಶ ಶರ್ಮಾ, ಜಿಲ್ಲಾ ಅಧ್ಯಕ್ಷ ಸೋಮಶೇಖರ್ ದೀಕ್ಷಿತ್, ಪದಾಧಿಕಾರಿಗಳಾದ ಮಲ್ಲಿಕಾರ್ಜುನ್ ದೀಕ್ಷಿತ್, ವಿನಯ್ ದೀಕ್ಷಿತ್, ಗೋಪಾಲಸ್ವಾಮಿ, ನಟರಾಜ್ ಮುಂತಾದವರು ಉಪಸ್ಥಿತರಿದ್ದರು.
ಈ ಒಂದು ಇಟ್ಟಾಗಿ ತಟ್ಟೆಕಸ್ ಕೂಡ ಇಲ್ಲ ನಮಗೆ, ಅವ್ರಿಗೆ ಅದು ತೊಂದರೆ ಆಗ್ತಾ ಇದೆ. ಜೀರ್ಣೋದ್ಧಾರ ಮಾಡಿದ್ದು ಹೇಳ್ತಾ ಇದ್ದಾರೆ. ಯಾಕಂದರೆ ಹನ್ನೊಂದು ವರ್ಷ ಆಗಿದ್ರೆ ಹನ್ನೆರಡನೇ ವರ್ಷಕ್ಕೆ ಪುನರಾಷ್ಟಬಂಧನ ಜೀರ್ಣೋದ್ಧಾರ ಮಹಾಕುಂಭಾಭಿಷೇಕ ಮಾಡಬೇಕು. ಅದು ನಾವು ಭಕ್ತರಿಂದ ಮಾಡಿಸ್ತಾ ಇದ್ದೀರಿ. ಅದು ಸರ್ಕಾರ ಆದೇಶ ಕೊಡಬೇಕು, ಪುನರ್ ಮತ್ತೆ ನೀವು ಪುನರಾಗಿ ಅಷ್ಟಬಂಧನೆ ಹಾಕಿ ಅಂದ್ಬಿಟ್ಟಂತ ಅದನ್ನು ನಾವು ಸರ್ಕಾರ ಮುಂದೆ ಇಡ್ತಾ ಇದ್ದಾರೆ. ಅದನ್ನು ಅನುಮತಿ ಕೊಡಿ. ಹನ್ನೊಂದು ವರ್ಷ ಇದ್ದರೆ ಅದಕ್ಕೆ ದೇವಸ್ಥಾನ ಪವರ್ ಬರೋದು. ತಿರುಪತಿಲಿ ಹಾಕ್ತಾರೆ ನೋಡಿ, ಗೋಕರ್ಣ ಹಾಕ್ತಾರೆ. ಪ್ರತಿ ದೇವಸ್ಥಾನದಲ್ಲಿ ಅಷ್ಟಬಂಧನೆ ಕುಂಭಾಭಿಷೇಕ ಮಾಡಲೇಬೇಕು ಹನ್ನೆರಡು ವರ್ಷಕ್ಕೊಂದ್ಸಲ. ಅದು ಸರ್ಕಾರ ಬೇಡಿಕೆ ಕೊಡ್ತಾ ಇದ್ದೀರಿ, ನಮಗೆ ಅದು ಪರ್ಮಿಷನ್ ಕೊಡಿ, ನಾವು ಅದನ್ನು ಅಷ್ಟಬಂಧನ ಪುನರ್ ಅಷ್ಟಬಂಧನ ಜೀರ್ಣೋದ್ಧಾರ ಕುಂಭಾಭಿಷೇಕ ಮಾಡ್ತೀರಿ ಅಂತ ಸರ್ಕಾರ ಗಮನಕ್ಕೆ ಇಟ್ಟಿದ್ದೀರಿ. ಗೌರ್ಮೆಂಟ್ ಪ್ರಾಪರ್ಟಿ ನೋಡ್ಕೊಂಡು ಹೋಗ್ತಾ ಇದ್ದೀರಿ. ನಮಗೆ ನೀವು ರಿಟೈರ್ಮೆಂಟ್ ತಂದ್ಬಿಟ್ರೆ ನಾವು ಎಲ್ಲಿ ಹೋಗೋಣ? ಬೇರೆ ಯಾವುದೇ ಸ್ಟೇಟಲ್ಲಿ ಅರ್ಚಕ ರಿಟೈರ್ಮೆಂಟ್ ಇಲ್ಲ. ಆ ಕಾಪೀಸ್ ಎಲ್ಲ ನಾವು ತರಿಸಿ ಸರ್ಕಾರ ಕೊಟ್ಟಿದ್ದೀರಿ. ಶಕ್ತಿ ಇರೋವರೆಗೂ ನಮಗೆ ಪೂಜೆ ಮಾಡೋಕ್ಕೆ ಬಿಟ್ಬಿಡಿ, ನೀವು ಕೊಡ್ತಾರೋ ಸಂಭಾವನೆ ನಮ್ಗೆ ಏನಾಗ್ತಾ ಇದೆ, ನಿವೃತ್ತಿ ಬೇಡ ಅಂತ ಎರಡನೇ ಪಾಯಿಂಟು. ಮೂರನೇದಾಗಿ, ಸಾಮಾನ್ಯವಾಗಿ ಈಗ ನಮ್ಮದು ಮೂವತ್ತಾರು ಸಾವಿರ ದೇವಸ್ಥಾನ ಸಿ ದೇವಸ್ಥಾನ ಇದೆ ಇಡೀ ಕರ್ನಾಟಕದಲ್ಲಿ. ಆ ಸಿ ದೇವಸ್ಥಾನ ಅರ್ಚಕರಿಗೆ ಒಂದು ಹಸುವನ್ನು ಕೊಡಿ. ಅರ್ಚಕ ಹಸುವನ್ನು ಸಾಕೊಂಡು ಪ್ರತಿನಿತ್ಯ ದೇವ್ರಿಗೆ ಅಭಿಷೇಕ ಮಾಡ್ತಾನೆ. ದೇವ್ರಿಗೆ ಅಭಿಷೇಕ ಮಾಡೋದಕ್ಕೆ ಹಾಲು ಸಿಗುತ್ತೆ, ಅದರಿಂದ ನಾನು ಅಭಿಷೇಕ ಮಾಡ್ತೇನೆ. ಅದೊಂದು ಮುಂದೆ ಮನವಿ ಇಟ್ಟಿದ್ದೀರಿ. ಏನಾಗಿದೆ, ಕರ್ನಾಟಕದಲ್ಲಿ ಹತ್ತು ಲಕ್ಷ ಕೋಟಿ ಪ್ರಾಪರ್ಟಿ ಇದೆ. ಇವತ್ತು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಹತ್ತು ಲಕ್ಷ ಕೋಟಿ ಪ್ರಾಪರ್ಟಿ ಇದೆ. ಆ ಪ್ರಾಪರ್ಟಿ ಸರ್ಕಾರ ಕಾಪಾಡ್ತಾ ಇದೆ. ಅದನ್ನು ಟ್ರಸ್ಟ್ ಮಾಡಿ ಬೇರೆಯವ್ರಿಗೆ ಕೊಡೋಕೆ ಹೋಗಬೇಡಿ, ಸರ್ಕಾರನೇ ಇಟ್ಕೊಳ್ಳಿ. ನಮ್ಮ ಅರ್ಚಕರ ಕಂಟ್ರೋಲ್ ಸರ್ಕಾರ ಇಟ್ಕೊಳ್ಳಿ. ಇದನ್ನು ಜಾಸ್ತಿ ಮಾಡಿ. ಹಳೇ ಬಾಡಿಗೆ ಇದೆ, ನೂರು ರೂಪಾಯಿ ಕೊಡ್ತಾ ಇದ್ದಾರೆ, ಬೇರೆ ಹತ್ತು ಸಾವಿರ ತಗೋತಾ ಇದ್ದಾನೆ ಅಂತ ಬಾಡಿಗೆ ಜಾಸ್ತಿ ಬರಲಿ. ಅದರಿಂದ ಎಷ್ಟೋ ಕೋಟಿ ಆದಾಯ ನಮ್ಮ ಮುಜರಾಯಿ ಇಲಾಖೆಗೆ ಬರುತ್ತೆ. ಅದೊಂದು ಒಂದು ನಾಲ್ಕೈದು ಪಾಯಿಂಟ್ ಇಟ್ಟಿದ್ದೀರಿ. ದೇವಸ್ಥಾನಗಳು ಏನಾಗೋಗ್ಬಿಟ್ಟಿದೆ ಅಂದರೆ, ಮಠಾಧಿಪತಿಗಳು ಕೇಳ್ತಾ ಇದ್ದಾರೆ, ನಮಗೆ ಲ್ಯಾಂಡ್ ಹೋದಾಗ ಅವರು ಸಪೋರ್ಟ್ ಮಾಡಲಿಲ್ಲ, ಒಂದು ರೂಪಾಯಿ ಇದ್ದಾಗ ಸಹ ಮಾಡಿ ಸಪೋರ್ಟ್ ಮಾಡಲಿಲ್ಲ. ಈಗ ತಿಂಗಳಿಗೆ ಐದು ಸಾವಿರ ಬರ್ತಾ ಇದೆ. ಒಬ್ಬ ಸ್ವಾಮೀಜಿ ನಮಗೆ ಕೊಟ್ಬಿಡಿ ನಡೆಸ್ತೀನಿ, ಮೂವತ್ತಾರು ಸಾವಿರ ದೇವಸ್ಥಾನ ಕೊಟ್ಬಿಡಿ ಅಂತ ಕೂತ್ಕೊಂಡಿದ್ದಾರೆ ಒಬ್ಬ ಪ್ರಬುದ್ಧವಾದ ಸ್ವಾಮೀಜಿ. ಅದಕ್ಕೆ ನಮ್ಮದು ಸುಪ್ರೀಂ ಕೋರ್ಟ್ ಶೇರಿಂದ ಕೊಡೋಕ್ಕಾಗಲ್ಲ ಅಂತ ಸರ್ಕಾರ ಹೇಳ್ತಾ ಇದ್ದಾರೆ. ಮಠಾಧಿಪತಿಗಳು ಯಾಕೆ ಕೊಡೋಕೆ ಹೋಗ್ತೀರಾ? ನಮ್ಮ ಪರಿಸ್ಥಿತಿ ಏನಾಗುತ್ತೆ ಮಠಾಧಿಪತಿ ಕೊಟ್ಬಿಟ್ರೆ? ಹದಿನೆಂಟು ಸಾವಿರ ಮಠಗಳಿದೆ ಕರ್ನಾಟಕದಲ್ಲಿ, ಎಲ್ಲ ಬೇಕು ಬೇಕು ಅಂತ ನೀವು ದೇವಸ್ಥಾನ ಹಂಚ್ಬಿಟ್ರೆ ಇವತ್ತಿನ ಅದನ್ನು ನಂಬ್ಕೊಂಡ್ಬಂದವ್ರು ನಮ್ಮ ಪರಿಸ್ಥಿತಿ ಏನು?
ಇಷ್ಟು ಜನ ಇದ್ದೀರಿ ಅದೇಳಿ.
ನಾವು ನಾವು ಕರ್ನಾಟಕದಲ್ಲಿ ಇವತ್ತು ದಿವಸ ದೇವಸ್ಥಾನಗಳು ನಂಬ್ಕೊಂಡು ಎರಡು ಲಕ್ಷ ಜನ ನಾವು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಇದರಿಂದ ನಾವು ನಮ್ಮ ತಾತ ಮಾಡ್ಕೊಂಬಂದ್ರು, ನಮ್ಮ ತಂದೆ ಮಾಡ್ಕೊಂಬಂದ್ರು, ನಾವು ಬಿಡಬಾರ್ದು ಅಂತ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇಂಥ ಪರಿಸ್ಥಿತಿಯಲ್ಲಿ ನೀವು ದೇವಸ್ಥಾನಗಳು ಮಠಾಧಿಪತಿ ಕೊಟ್ಬಿಟ್ರೆ ನಮ್ಮ ಅರ್ಚಕರ ಪರಿಸ್ಥಿತಿ ಏನು? ರಾಜ ಪರಂಪರೆ ಏನು ಉಳಿಯುತ್ತೆ? ಮಹಾರಾಜರು ಕೊಟ್ಟಿದ್ದು ಲ್ಯಾಂಡ್ ಏನೋ ಹೋಯ್ತು, ಆಯಿತು, ನಾವು ಸುಮ್ಮನೆ ಆಗ್ಬಿಟ್ರೆ ದೇವಸ್ಥಾನ ಕಿತ್ಕೊಂಡ್ಬಿಟ್ರೆ ನಮ್ಮ ಪರಿಸ್ಥಿತಿ ಏನು? ಅದನ್ನು ದೇವಸ್ಥಾನಗಳು ಸರ್ಕಾರ ಕಂಟ್ರೋಲ್ ಇಟ್ಕೊಳ್ಳಿ, ಅರ್ಚಕರು ಸರ್ಕಾರ ಕಂಟ್ರೋಲ್ ಇಟ್ಕೊಳ್ಳಿ.
ಈ ಹುಂಡಿ ಬಗ್ಗೆ ಸರ್.
ಹಾಂ.
ಈ ಹುಂಡಿ.
ಅಖಿಲ ಅಖಿಲ ಕರ್ನಾಟಕ ಹಿಂದೂ ದೇವಾಲಯ ಅರ್ಚಕರ ಆಗಮಿಕರ ಮತ್ತು ಉಪಾಧಿವಂತರ ಒಕ್ಕೂಟ ಮತ್ತು ಕರ್ನಾಟಕ ರಾಜ್ಯ ಧಾರ್ಮಿಕ ದತ್ತಿ ದೇವಾಲಯಗಳ ಅರ್ಚಕರ ಆಗಮಿಕರ ಸಂಘ, ಈ ಎರಡು ಸಂಘಗಳು ಸೇರಿ ನಾವು ಫೆಬ್ರವರಿ ಏಳು ಎರಡು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಇಪ್ಪತ್ತ್ನಾಲ್ಕು ಬುಧವಾರದಂದು ಬೆಂಗಳೂರು ಪುರಭವನದಲ್ಲಿ ಅರ್ಚಕರ ಭಾರಿ ಬೃಹತ್ ಸಮಾವೇಶ ಏರ್ಪಡಿಸಿದ್ದೀವಿ. ಮೊದಲನೇದಾಗಿ ಮಾನ್ಯ ಮುಖ್ಯಮಂತ್ರಿಗಳು, ಮುಜರಾಯಿ ಸಚಿವರು, ಹಲವಾರು ಗಣ್ಯ ವ್ಯಕ್ತಿಗಳು ಆ ದಿನ ಆಗಮಿಸ್ತಾ ಇದ್ದಾರೆ. ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಒಂದು ಹತ್ತು ಸಾವಿರ ಜನ ಅರ್ಚಕರು ಭಾಗವಹಿಸ್ತಾ ಇದ್ದಾರೆ ಮೊದಲನೇದಾಗಿ. ಎರಡನೇದಾಗಿ ನಮ್ಮದು ಪ್ರಮುಖವಾದ ಬೇಡಿಕೆಗಳಿದೆ. ಈಗಾಗಲೇ ಸರ್ಕಾರ ಬಂದ ಮೇಲೆ ನಮ್ಮ ಅರ್ಚಕರಿಗೆ ಕೆಲವು ಬೇಡಿಕೆಗಳು ಮಾಡ್ತಾ ಇದ್ದಾರೆ. ಅದು ಇನ್ನೊಂದು ಹತ್ತನ್ನೊಂದು ಬೇಡಿಕೆ ನಾವು ಮುಖ್ಯಮಂತ್ರಿ ಮುಂದೆ, ಸರ್ಕಾರ ಮುಂದೆ ಇಟ್ಬಿಟ್ಟು ಒಂದು ತೀರ್ಮಾನ ತಗೊಳ್ಳೋಣ ಅಂತ ಅವತ್ತು ನಾವು ಒಂದು ಭಾರಿ ಸಮಾವೇಶ ಮಾಡ್ತಾ ಇದ್ದೀರಿ. ಮೊದಲನೇದಾಗಿ ನಮಗೆ ಈ ತಸ್ತಿಕ್ ಅಂತಾರೆ, ನಮಗೆ ತಸ್ತಿಕ್ಕು ಈ ಲ್ಯಾಂಡ್ಗಳೆಲ್ಲ ಹೋಗ್ಬಿಡ್ತಲ್ಲ, ಅದಕ್ಕೆ ಪರಿಹಾರ ಕೊಟ್ಟಿಲ್ಲ. ಪೂಜೆ ಮಾಡೋಕ್ಕೋಸ್ಕರ ನಮಗೆ ಆಗಿನ ಮುಖ್ಯಮಂತ್ರಿ ಗುಂಡೂರಾವ್ ಒಂದು ರೂಪಾಯಿ ಕೊಟ್ಟರು. ಆ ಒಂದು ರೂಪಾಯಿ ಇಟ್ಕೊಂಡು ನಾವು ಹೋರಾಟ ಮಾಡಿ ಇವತ್ತು ವರ್ಷಕ್ಕೆ ಅರವತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ತಿಂಗಳಿಗೆ ಐದು ಸಾವಿರ ಬರ್ತಾ ಇದೆ. ಐದು ಸಾವಿರ ರೂಪಾಯಿ ಏನಕ್ಕೋಸ್ಕರ? ಅದು ನಮ್ಗೆ ತೊಂದರೆ ಆಗ್ತಾ ಇದೆ.